ಇಂದು ನಾನು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದೇನೆ. ಸಾಗರೋಪಾದಿಯಲ್ಲಿ ಜನರು ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ, ಬೆಂಬಲವಾಗಿ ನಿಂತಿದ್ದಾರೆ. uttar kannada ಕ್ಷೇತ್ರದಲ್ಲಿ congress ಅಭ್ಯರ್ಥಿ Anjali Nimbalkar ಗೆಲುವಿನ ವಿಶ್ವಾಸವನ್ನ ಹೊರಹಾಕಿದ್ದಾರೆ. ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡ್ತೇವೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಅರಣ್ಯ ಅತಿಕ್ರಮಣ ಸಮಸ್ಯೆ ಬಗ್ಗೆ ನಾನು ಗಮನ ಹರಿಸ್ತೇನೆ ಅಂಥೇಳಿ congress ಅಭ್ಯರ್ಥಿ Anjali Nimbalkar ಮಾತನಾಡಿದ್ದಾರೆ. ಈ ಬಾರಿ ನನ್ನ ಗೆಲುವು ಪಕ್ಕಾ ಅಂತ ಹೇಳ್ತಾ ಇದ್ದಾರೆ ಅವರು. ಅಂದರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಹುದಿನಗಳ ಬೇಡಿಕೆ ಆಗಿದೆ ಈ ಭಾಗದ ಜನರದ್ದು. ಹಾಗಾಗಿ ನನ್ನ ಮೊದಲ ಆದ್ಯತೆ ಅದಕ್ಕೆ. ಅದಾದಮೇಲೆ ಅರಣ್ಯ ಒತ್ತುವರಿ ಸಂಬಂಧಪಟ್ಟಂಗೆ ಆ ಒಂದು ವಿಚಾರವನ್ನು ಕೂಡ ನಾನು ಗಂಭೀರವಾಗಿ ತೆಗೆದುಕೊಳ್ತೇನೆ ಅಂತ ನಿಂಬಾಳ್ಕರ್ ಹೇಳಿದ್ದಾರೆ.
ಎರಡು ಮೂರು ದಿನ ಅಲ್ಲಿ ಪ್ರಣಾಳಿಕೆ ಕೂಡ ನಮ್ಮದು ಪ್ರಿಂಟ್ ಆಗ್ತಾ ಇದೆ, ಅದು ಕೂಡ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಆದ್ರೆ ಕೂಡ ಕಳೆದ ಒಂದ್ ತಿಂಗಳಿಂದ ಪ್ರವಾಸ ಸಂದರ್ಭದಲ್ಲಿ ಕೂಡ ನಾನು ಹೇಳಾಗಿದೆ, ಮುಖ್ಯವಾಗಿ ಇಲ್ಲಿ ಇರ್ತಕ್ಕಂಥ ಜನರ ಸಮಸ್ಯೆ ಏನಂತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು, ಅದು ಒಂದು ದೊಡ್ಡ ಸಮಸ್ಯೆ ಕಾಣ್ತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಅತಿಕ್ರಮಣ ಜಾಗ, ಫಾರೆಸ್ಟ್ ಡ್ವೆಲ್ಲರ್ಸ್ ಏನ್ ಸಮಸ್ಯೆ ಇದೆ, ಅದ್ರ ಬಗ್ಗೆ ಕೂಡ ನಾವು ಎಲ್ಲರೂ ಜೊತೆಗೆ ಸೇರಿ ಪಾರ್ಲಿಮೆಂಟ್ ಅಲ್ಲಿ ಅದ್ರ ಬಗ್ಗೆ ಒತ್ತಾಯ ಮಾಡ್ತಾ ಇದ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮುಖ್ಯವಾಗಿ ಇದಕ್ಕಿಂತ ಮುಖ್ಯ ನ್ಯಾಷನಲ್ ಹೈವೇಗೂ ಏನ್ ಕಷ್ಟ ಇದೆ, ಸಿ ಬರ್ಡ್ ಪ್ರಾಜೆಕ್ಟ್ ಅಲ್ಲಿ ಏನ್ ಅನ್ಎಂಪ್ಲಾಯ್ಮೆಂಟ್ ಹೊರಗಿನವ್ರಿಗೆ ಜಾಬ್ ಸಿಗ್ತಾ ಇದೆ, ಬಟ್ ಲೋಕಲ್ ಜನರಿಗೆ, ಯುವಕರಿಗೆ, ಮಹಿಳೆಯರಿಗೆ ಜಾಬ್ ಸಿಗ್ತಾ ಇಲ್ಲ. ಸೊ ಅದಕ್ಕೆ ಅಂತ ಸೆಂಟ್ರಲ್ ಪ್ರಾಜೆಕ್ಟ್ಸ್ ಅಲ್ಲಿ ಕನಿಷ್ಠ C R C R Z projects ಅಲ್ಲಿ ಕನಿಷ್ಠ ಐವತ್ತು ಪರ್ಸೆಂಟ್ ಲೋಕಲ್ ಅವರಿಗೆ ಜಾಬ್ ಸಿಗ್ಬೇಕು ಅಂತ ಒಂದು ಒತ್ತಾಯ ಕೂಡ ಹೋರಾಟ ಕೂಡ ನಾವು ಎಲ್ಲರೂ ಮಾಡೋಣ ಅಂತ ಒಂದು ಪ್ರಣಾಳಿಕೆಯಲ್ಲಿ ನಾವು ಹಾಕ್ತಾ ಇದ್ದೀವಿ.
ಮೇಡಮ್, ಈಗ ತಾವು ಖಾನಾಪುರದ ಎಮ್ ಎಲ್ ಎ ಆಗಿದ್ದವರು, ಆ, ಪ್ರತಿ ಸರಿ ಅಂದ್ರೆ ವಿಧಾನಸಭೆ ಎಲೆಕ್ಷನ್ ಬಂದಾಗ ಖಾನಾಪುರಕ್ಕೆ ಕಾರವಾರ ಸುಪಾಸ್ ಬೇಡ, ತುಂಬಾ ಅನ್ಯಾಯ ಆಗಿದೆ, ನಮ್ಮನ್ನು ಮಹಾರಾಷ್ಟ್ರಕ್ಕೆ ಸೇರಿಸಿ ಅಂತ ಖಾನಾಪುರದ ಜನ ಹೇಳ್ತಾ ಇರ್ತಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಅಂದ್ರೆ ಖಾನಾಪುರ ಅದು ಅದು ನಿಜವಾಗಿ ಅನ್ಯಾಯ ಆಗಿದೆ, ಕಾರವಾರದಲ್ಲಿ ಏನೋ ಅನ್ಯಾಯ ಆಗಿಲ್ಲ ಕರ್ನಾಟಕದಿಂದ, ಬಟ್ ಖಾನಾಪುರದಲ್ಲಿ ಅನ್ಯಾಯ ಆಗಿದೆ, ಅದನ್ನು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅನ್ನೋದು ಅಲ್ಲಿ ಏನಾದ್ರು ಆ ಕೂಗಿದೆ ಆ ಏರಿಯಾದಲ್ಲಿ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಯಾಕಂದ್ರೆ ನೀವು ಅಲ್ಲಿ ಎಮ್ ಎಲ್ ಎ ಆಗಿದ್ದವರು ನಿಮ್ಗೆ ಅದ್ರ ಬಗ್ಗೆ
ನೋಡಿ, ಇದು ಒಂದು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವ್ರದ್ದು ಒಂದು ದೊಡ್ಡ ಹೋರಾಟ ಕಳೆದ ಅರವತ್ತು ವರ್ಷದಿಂದ ನಡೀತಾ ಇದೆ. ಬರೀ ಖಾನಾಪುರ ಅಲ್ಲ, ಇಡೀ ಬೆಳಗಾಂ ಜಿಲ್ಲೆಯಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಏನಂತ ಅವ್ರ ಮೇಲೆ ಆ, ಅನ್ಯಾಯ ಆಗ್ತಾ ಇದೆ. ಬೀದರ್, ಕಾರವಾರ, ಭಟ್ಕಳ್ ಮತ್ತೆ ಬೆಳಗಾಂ, I think Gulbarga also ಸೇರಿ ಮಹಾರಾಷ್ಟ್ರಕ್ಕೆ ಸೇರ್ಬೇಕು ಅಂತ ಎಂ ಇ ಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವ್ರದ್ದು ಒಂದು ಒತ್ತಾಯ ನಡೀತಾ ಇದೆ. ಆ ಹೋರಾಟ ಅವ್ರ ಹೋರಾಟ, ಯಾಕೆಂದ್ರೆ.